ವಿವೇಕ ವಾರ್ತೆಗೆ ಸ್ವಾಗತ. ನಾನು ನಿಧಿ ರಾಠೋಡ್. ct ravi ಅವರನ್ನ ಬೆಳಗಾವಿ ಪೊಲೀಸರು ಬೆಂಗಳೂರಿಗೆ ಸಾಗ ಹಾಕ್ತಾ ಇರಬೇಕಾದ್ರೆ ಬಹಿರಂಗವಾಗಿ ಹೇಳಿಕೆಯೊಂದನ್ನ ಕೊಡ್ತಾರೆ ct ravi. ಇದಾದ ಬಳಿಕ ಅವರ ಬೆಂಬಲಿಗರೆಲ್ಲರೂ ಕೂಡ ಅವರ ಹೆಸರನ್ನ ಕೂಗಿ ಅವ್ರನ್ನ ಬೆಂಬಲಿಸ್ತಾರೆ. ct ravi ಅವರು ಹೇಳ್ತಾರೆ, ನನ್ನ ಕೊಲೆಗೆ ಸಂಚು ರೂಪಿಸಲಾಗ್ತಾ ಇದೆ ಅಂತ. ನಿಜಕ್ಕೂ ಅವರ ಕೊಲೆಗಾಗಿ ಸಂಚು ರೂಪಿಸಲಾಗ್ತಾ ಇದೆಯಾ? ಬನ್ನಿ ನೋಡೋಣ ಏನ್ ಹೇಳುತ್ತೆ ಈ ರಿಪೋರ್ಟ್ ಅನ್ನು.
ಕಾಂಗ್ರೆಸ್ ಸರ್ಕಾರ ನನ್ನ ಕೊಲೆ ಮಾಡಲು ಸಂಚು ಮಾಡುತ್ತಿದೆ ಎಂದು ಬಿಜೆಪಿ ವಿಧಾನ ಪರಿಷತ್ ಸದಸ್ಯ ct ravi ಸ್ಫೋಟಕ ಹೇಳಿಕೆ ನೀಡಿದರು. ಗುರುವಾರ ರಾತ್ರಿ ಖಾನಾಪುರದಿಂದ ಬೆಂಗಳೂರಿನತ್ತ ಪೊಲೀಸರು ರವಾನೆ ಮಾಡುತ್ತಿರುವ ಸಂದರ್ಭದಲ್ಲಿ ಸ್ಫೋಟಕ ಹೇಳಿಕೆಯನ್ನ ಬಹಿರಂಗವಾಗಿಯೇ ಹೇಳಿದರು. ಹತ್ತಾರು ಪೊಲೀಸರು ct ravi ಅವರನ್ನ ಪೊಲೀಸ್ ವಾಹನದಲ್ಲಿ ಹಾಕುವಾಗ ನನ್ನ ಕೊಲೆ ಮಾಡಲು ಸಂಚು ರೂಪಿಸ್ತಾ ಇದ್ದಾರೆ ಎಂದು ಕೂಗಿದ್ರು. ಕೂಡಲೇ ಬಿಜೆಪಿ ಕಾರ್ಯಕರ್ತರು ರವಿ ಅಣ್ಣ ಅಂತ ವಾಪಸ್ ಕೂಗಿ ಬೆಂಬಲವನ್ನ
ಇದೇ ರೀತಿ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ vivekvarthe.